ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನಾವು ಕೊಟ್ಟಿರುವಂಥ ಈ ಟೈಟಲ್ ನೋಡಿ ಬಿಜೆಪಿ ಮತ್ತೆ ಬಿಜೆಪಿ ಭಕ್ತರು ಮಾತ್ರ ಅಲ್ಲದೆ ಅವರನ್ನ ವಿರೋಧ ಮಾಡೋ ಬೇರೆ ಯಾರೇ ಭಕ್ತರಾಗಿದ್ರು ಕೂಡ ಒಂದು ಕ್ಷಣ ಹಾರಿ ಬೀಳೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಇದು ನಮಗ್ ಗೊತ್ತಿದೆ. ಯಾಕಂದ್ರೆ ಇವತ್ತು ನಾವು ತಗೊಂಡಿರುವಂತಹ ಸಬ್ಜೆಕ್ಟ್ ಅಂತದ್ದಿದೆ ನೋಡಿ, ಮೋದಿ ನಿಜಕ್ಕೂ ಹಿಂದೂ ಧರ್ಮದ ಪರ ಇದಾರಾ ಅಂತ ನಿಮಗೆ ಒಂದು ಕ್ಷಣ ಡೌಟ್ ಬಂದ್ಬಿಡುತ್ತೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಹಿಂದೂಗಳು ಯಾರು, ಹಿಂದೂ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಿರುವಂತಹ ಗೇಟ್ ಕೀಪರ್ಗಳು ಯಾರು ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುನ್ನ PeepalTV YouTube ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋವನ್ನು ನೋಡ್ತಿರೋರು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಭಾರತದ ನ್ಯಾಯ ವ್ಯವಸ್ಥೆ ಸರಿ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಮೋದಿ ಮತ್ತೆ ಯೋಗಿ ಜೈಲಲ್ಲಿ ಇರ್ತಿದ್ರು. ಇವತ್ತಿನ ಪರಿಸ್ಥಿತಿಯಲ್ಲಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟಂಥವ್ರು ಬೇರೆ ಯಾರು ಅಲ್ಲ, ಬಿಜೆಪಿ ಮತ್ತೆ RSS ಒತ್ತು ಮೆರೆಸುವಂತಹ ಸನಾತನ ಐಡೆಂಟಿಟಿ, I repeat, ಸನಾತನ ಐಡೆಂಟಿಟಿ ಹೊಂದಿರುವಂತಹ ಅದ್ವೈತ ಸಿದ್ಧಾಂತ ಪ್ರತಿಪಾದಿಸುವ Puri ಯ Govardhan Peetha ದ Shankaracharya Nischalananda Saraswati ಸ್ವಾಮಿಗಳು. ಇವರ ಈ ಹೇಳಿಕೆಗೆ ಈಗ ಒಂದು ಕಡೆ ಬಿಜೆಪಿ ಭಕ್ತರು, ಮತ್ತೊಂದು ಕಡೆ ಮೋದಿ ಮತ್ತೆ ಯೋಗಿ ಆದಿತ್ಯನಾಥರ ಭಕ್ತರು ಏನಿದ್ದಾರೆ ಅದರಲ್ಲಿ ಕೆಲವರು ಏನ್ ಮಾಡೋದು ಅಂತ ಗೊತ್ತಾಗದೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಇನ್ನೂ ಕೆಲವರಂತೂ ಇವರೊಬ್ಬ ಸನಾತನಿ ಹಿಂದೂ ಸ್ವಾಮಿ ಅನ್ನೋದನ್ನೂ ಸಹ ನೋಡದೆ ಕೆಟ್ಟ ಕೊಳಕು ಭಾಷೆಯನ್ನು ಉಪಯೋಗಿಸಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶ ಹೊರಹಾಕ್ತಿದ್ದಾರೆ ಅನ್ನೋದಕ್ಕಿಂತಲೂ ಈ ಸ್ವಾಮಿಯ ಬಟ್ಟೆ ಬರೆ ಹರಿದು ಬಿಸಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲೊಂದು ವಿಷಯವನ್ನ ನೀವು ಗಮನಿಸಬೇಕು. ಸನಾತನಿ ಹಿಂದೂ ಐಡೆಂಟಿಟಿಗಿಂತ ಮೋದಿ ಮತ್ತೆ ಯೋಗಿ ಆದಿತ್ಯನಾಥರ ಐಡೆಂಟಿಟಿಯೇ ಮುಖ್ಯ ಮತ್ತೆ ಶ್ರೇಷ್ಠ ಅನ್ನುವಂತೆ ಆಗೋಯ್ತಾ ಅನ್ನೋದು ಈ ವಿಚಾರ ಯೋಚಿಸಲೇಬೇಕಾದಂತಹ ಪ್ರಮುಖವಾದ ಪ್ರಶ್ನೆ. ಇದನ್ನ ನೀವು ಎಲ್ಲರೂ ಸಹ ಗಮನಿಸಬೇಕು. ಆದರೆ ಈಗಿನ ದಿನಗಳಲ್ಲಿ ಧರ್ಮದ ಹುಳುಕುಗಳನ್ನ ಬಿಜೆಪಿ ಪಕ್ಷ, ಮೋದಿ ಅಥವಾ ಇನ್ಯಾರೇ RSS ನಾಯಕರ ಹುಳುಕುಗಳನ್ನ ಎತ್ತಿ ಹಿಡಿದ್ರೆ, ಅದರ ಬಗ್ಗೆ ಮಾತನಾಡಿದ್ರೆ ಅದ್ಯಾರೇ ಆಗಿದ್ರು ಸರಿ ಬಿಜೆಪಿ ಭಕ್ತರು ಬಿಡೋದಿಲ್ಲ. ಅವರ ಜನ್ಮ ಜಾತಕ ಜಾಲಾಡಿ ಇಲ್ಲದೆ ಇರುವಂತಹ ಇಮೇಜ್ಗಳನ್ನೆಲ್ಲ ಅವರ ಮೇಲೆ ಹಾಕಿ ಆತ ಒಬ್ಬ ಸ್ವಾಮಿಯೇ ಅಲ್ಲ ಅಥವಾ ಆತ ಹಿಂದೂ ಧರ್ಮದ ವ್ಯಕ್ತಿಯೇ ಅಲ್ಲ, ಹಿಂದೂ ವಿರೋಧಿ ಅಂತ ಒಂದ್ ಲೈನಲ್ಲಿ ಶರಾವನ್ನ ಬರೆದು ಬಿಡ್ತಾರೆ. ಕೊಡಗನ ಕೋಳಿ ನುಂಗಿತ್ತ ಅನ್ನೋ ಶಿಶುನಾಳ ಶರೀಫ್ ಅಜ್ಜರ ಪದಗಳ ತರ ಬಿಜೆಪಿ ಪಕ್ಷ ಮತ್ತೆ ಮೋದಿ ಭಕ್ತಗಣಗಳೇನಿದಾವೆ ಅವರೆಲ್ಲ ಸೇರಿ ಹಿಂದೂ ಐಡೆಂಟಿಟಿಯನ್ನೇ ನುಂಗಿ ನೀರು ಕುಡಿತಿದ್ದಾವೆ. ನೀವು ಈ ವಿಚಾರವನ್ನ ನೀಟಾಗಿ ಅಬ್ಸರ್ವ್ ಮಾಡಿ, ನಿಮಗೆ ಅರ್ಥವಾಗತ್ತೆ. ಅಷ್ಟಕ್ಕೂ ಇವತ್ತು ಧಾರ್ಮಿಕ ಐಡೆಂಟಿಟಿ ಮೂಲಕನೇ ಗುರುತಿಸ್ಕೊಂಡಂತಹ ಸ್ವಾಮಿಗಳು, ಯತಿಗಳನ್ನ ಬಿಜೆಪಿ ಪಕ್ಷದ ಕಾಲಾಳುಗಳು ಅದೆಷ್ಟರ ಮಟ್ಟಿಗೆ ಕೀಳಾಗಿ ನಡೆಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದು ಈ ಕ್ಷಣಕ್ಕೆ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಚಾರ. ಮೊದಲಿಗೆ ತುಂಬಾ ದೂರ ಹೋಗೋದೇನು ಬೇಡ, ನಮ್ಮಲ್ಲೇ ಇರುವಂತಹ ಕರ್ನಾಟಕದ ಹೆಮ್ಮೆಯ ವೈಚಾರಿಕ ಹಿನ್ನೆಲೆ ಇರುವಂತಹ ಕಿತ್ತೂರು ತಾಲೂಕಿನ ಬೈಲೂರು ನಿಷ್ಕಲ ಮಂಟಪದ ನಿಜಗುಣಾನಂದ ಸ್ವಾಮೀಜಿ ಬಸವ ತತ್ವದ ಅಪ್ಪಟ ಅನುಯಾಯಿ. ಬಾಯಿ ಬಿಟ್ರೆ ಬಸವ ಅಂತಾರೆ. ವಿಶ್ವಗುರು ಬಸವಣ್ಣ ಪ್ರತಿಪಾದಿಸಿದಂಥ ವಚನ ಸಾಹಿತ್ಯವನ್ನ ಇಡೀ ನಾಡಿನಾದ್ಯಂತ ಪಸರಿಸುವ ಮೂಲಕ ತಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಬಂದಂಥವರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ ಅದೆಂಥದ್ದೇ ವೇದಿಕೆ ಆಗಿದ್ರೂ ಸಹ ನಿರರ್ಗಳವಾಗಿ ತಮ್ಮ ವಿಚಾರಗಳನ್ನು ಮಂಡಿಸುವಂತಹ ಚಾಕಚಕ್ಯತೆ ಹೊಂದಿರುವಂಥವರು ನಮ್ಮ ನಿಜಗುಣಾನಂದ ಸ್ವಾಮಿಗಳು. ಆಶ್ಚರ್ಯ ಮತ್ತೆ ಆತಂಕ ಪಡುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಸನಾತನ ಧರ್ಮದ ಮೂಲಭೂತವಾದಿಗಳ ಹಿಟ್ ಲಿಸ್ಟಲ್ಲಿ ಈ ನಿಜಗುಣಾನಂದ ಸ್ವಾಮಿಗಳ ಹೆಸರು ಇದೆ ಅನ್ನುವಂಥದ್ದು. ಇವರೇನೇ ಮಾತಾಡಿದ್ರು ಮೊದಲಿಗೆ ಬೀಳುವಂತಹ ಕಮೆಂಟ್ಸ್ ಈ ಭಕ್ತರದ್ದೇ. ಅಷ್ಟೇ ಅಲ್ಲದೆ ದೇಶದಲ್ಲಿ ಪ್ರತಿ ಬಾರಿ ಒಬ್ಬೊಬ್ಬ ವೈಚಾರಿಕ ಚಿಂತಕರ ಹತ್ಯೆ ಆದಾಗಲೂ ಸಹ ಸನಾತನಿಗಳ ಮುಂದಿನ ಟಾರ್ಗೆಟ್ ಲಿಸ್ಟ್ ಏನಿದೆ ಅದರಲ್ಲಿ ನಿಜಗುಣಾನಂದ ಸ್ವಾಮಿಗಳ ಹೆಸರು ಮೊದಲಿಗೆ ಕಾಣಿಸುತ್ತೆ. ಇವರನ್ನ ಭಕ್ತರು ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ರೆ, ಇವರು ಬುದ್ಧ, ಬಸವ, ಅಂಬೇಡ್ಕರ್ ಅಂತಾರೆ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ. ಇದೇ ರೀತಿ ಸನಾತನಿಗಳಿಗೆ ಟಾರ್ಗೆಟ್ ಆಗುವಂತಹ ಮತ್ತೊಬ್ಬ ಕರ್ನಾಟಕ ಮೂಲದ ಸ್ವಾಮಿ ಅಂದ್ರೆ ಅದು ನಿಡುಮಾಮಿಡಿ ಮಠದ ವೀರಭದ್ರ ಚನ್ನಮಲ್ಲ ಸ್ವಾಮಿಗಳು. ಮೂಢಾಚರಣೆ, ಮೌಢ್ಯ, ಕಂದಾಚಾರದ ಆಚರಣೆಗಳ ವಿರುದ್ಧ ಸದಾ ಒಂದು ಚಳುವಳಿಯನ್ನೇ ರೂಪಿಸಿಕೊಂಡು ಬಂದಿರುವ ವೀರಭದ್ರ ಚನ್ನಮಲ್ಲ ಸ್ವಾಮಿಗಳು ಇವತ್ತಿಗೂ ಸನಾತನ ಧರ್ಮದ ಟಾರ್ಗೆಟ್ ಸ್ವಾಮಿ. ಒಂದು ಕಾಲದಲ್ಲಿ ಬಿಜೆಪಿ ಹಾಗೂ RSS ಹಿನ್ನೆಲೆಯವರಿಂದ ನಿರಂತರವಾಗಿ ಕೊಲೆ ಬೆದರಿಕೆ ಎದುರಿಸಿಕೊಂಡು ಬಂದವರು ಇವರು. ಸಮಾಜದ ಮೌಢ್ಯ, ಕಂದಾಚಾರ ಆಚರಣೆಗಳ ವಿರುದ್ಧ ದನಿ ಎತ್ತಿದ್ದೇ ಇವರು. ಬಟ್ ಸನಾತನ ಧರ್ಮದ ವಿರುದ್ಧ ನಿಂತಿದ್ದಾರೆ ಅಂತ ಹೇಳೋ ಮೂಲಕ ಇವರ ವಿರುದ್ಧ ಮಾತನಾಡ್ತಿದ್ರು, ಮತ್ತೆ ಮಾತನಾಡುವಂತೆ ಈ ಭಕ್ತರನ್ನ ಪ್ರೇರೇಪಿಸ್ತಾ ಇದ್ರು. ಇನ್ನು ಈ ಭಕ್ತರು ವಿರೋಧ ಮಾಡಿದ ಮತ್ತೊಬ್ಬ ಸ್ವಾಮಿ ಅಂದ್ರೆ ಅದು ಸಾಣೆಹಳ್ಳಿ ಶಿವರಾತ್ರಿ ದೇಶಿ ಕೇಂದ್ರ ಮಹಾಸ್ವಾಮಿಗಳು. ವೇದಿಕೆ ಕಾರ್ಯಕ್ರಮಗಳಲ್ಲಿ ಅಥವಾ ಮನೆಗಳಲ್ಲಿ ಗಣಪತಿಯನ್ನ ವಿಘ್ನ ನಿವಾರಕನನ್ನಾಗಿ ಪೂಜಿಸೋದು, ಪ್ರಾರ್ಥನೆ ಸಲ್ಲಿಸೋದು ಶರಣ ಸಂಸ್ಕೃತಿ ಎಲ್ಲ, ಅದರ ಬದಲು ವಾಸ್ತವಕ್ಕೆ ಹತ್ತಿರವಾದ ವಚನಗಳನ್ನು ಪಠಿಸಬೇಕು ಅಂದಿದ್ದ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಹೇಳಿಕೆ ಈ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈಗಿನ ದಿನಗಳಲ್ಲಿ ಸಾಣೆಹಳ್ಳಿ ಸ್ವಾಮಿಗಳ ಸಮಾಜ ಸೇವೆ ಏನಿದೆ, ಸಮಾಜ ಪರಿವರ್ತನೆಯ ಒಂದು ದೊಡ್ಡ ಚಳುವಳಿಯೇ ಸರಿ ಅಂತಾನೆ ಹೇಳ್ಬೋದು. ನಾಟಕ, ಸಂಸ್ಕೃತಿ ಕಾರ್ಯಕ್ರಮಗಳ ಮೂಲಕ ಅವರು ತಂದ ಸಾಮಾಜಿಕ ಪರಿವರ್ತನೆ, ದುಶ್ಚಟಗಳನ್ನ ಬಿಡಿಸೋದಕ್ಕೆ ಅವರು ತೆಗೆದುಕೊಂಡಂತಹ ದಾರಿ ಸರ್ವಕಾಲಕ್ಕೂ ಅನುಕರಣೀಯವಾಗಿ ಇರುವಂಥದ್ದು. ಇಂತಹ ಜನಪರ ಸಮಾಜಮುಖಿ ಸ್ವಾಮಿಗಳನ್ನೂ ಸಹ ಈ ಭಕ್ತರು ಬಿಟ್ಟಿಲ್ಲ ಅಂದ್ರೆ ನಿಜಕ್ಕೂ ಹಿಂದೂ ಧರ್ಮ ಇವತ್ತಿನ ಮಟ್ಟಿಗೆ ಯಾರ ಕೈಯಲ್ಲಿದೆ ಅನ್ನುವಂಥ ಸ್ಪಷ್ಟತೆ ಜನಕ್ಕೆ ಇರಬೇಕಲ್ವಾ? ಈ ಒಂದು ಸ್ಪಷ್ಟತೆ ಈ ಭಕ್ತರಿಗೆ ಬರಬೇಕಾಗಿದೆ. ಇದರಿಂದ ಆಚೆಗೆ ಇನ್ನೊಂದು ಸ್ಟೋರಿ ನೋಡೋದಾದ್ರೆ, ಎಲೆಕ್ಷನ್ ಉದ್ದೇಶದಿಂದ ತರಾತುರಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಮಾಡಿದ್ದು, ಧರ್ಮದ ವಿರುದ್ಧ ನಡೆದುಕೊಂಡಂತಾಗಿದೆ. ಈ ಒಂದು ಉದ್ಘಾಟನೆಗೆ ಹೋಗದಿರುವುದೇ ಒಳಿತು ಅಂತ ಹೇಳಿಕೆ ನೀಡಿದಂತಹ Shankaracharya ಪೀಠದ ಮತ್ತೊಬ್ಬ ಸ್ವಾಮಿ ಸ್ವರೂಪಾನಂದರು. ಇವರ ವಿರುದ್ಧವೂ ಈ ಸನಾತನಿಗಳು RSS ತಿರುಗಿ ನಿಂತಿದ್ದು ಇನ್ನೂ ಯಾರೂ ಮರೆತಂತೆ ಕಾಣ್ತಿಲ್ಲ. ಅದ್ವೈತ ಸಿದ್ಧಾಂತಕ್ಕೆ ವಿರುದ್ಧವೇ ಇರುವಂತಹ ಸನಾತನಿಗಳಿಗೆ ಹಿಂದೂ ಧರ್ಮದ ಈ ಸ್ವಾಮಿಯು ಟಾರ್ಗೆಟ್ ಅಂದ್ರೆ ನೈಜ ಹಿಂದೂಗಳು ಯಾರು, ಈಗಿನ ಹಿಂದೂ ಧರ್ಮ ಯಾರ ಕೈಯಲ್ಲಿದೆ ಅನ್ನೋ ಪ್ರಶ್ನೆ ಈಗ ನಿಮ್ಮ ಮುಂದೆ ಇದೆ. RSS ಅನ್ನುವಂಥದ್ದು ಬಹುಮುಖ ರಾಕ್ಷಸ ಸಂಸ್ಥೆ. ಅದರ ಅಂಗಸಂಸ್ಥೆಯಾದ ಸನಾತನ ಸಂಸ್ಥೆಯನ್ನು ಉಗ್ರ ಸಂಘಟನೆ ಅಂತ ಘೋಷಿಸಬೇಕು ಈಗಂತ ಹೇಳಿಕೆ ಕೊಟ್ಟವರು ಅಪ್ಪಟ ಹಿಂದೂ ಸ್ವಾಮಿ ದಿವಂಗತ ಸ್ವಾಮಿ ಅಗ್ನಿವೇಶ್ ಅವರು. RSS ಸಂಸ್ಥೆಯ ಚೀಫ್ ಆಗಿದ್ದಂಥವ್ರನ್ನ ಹಿಂದೂಯಿಸಂ ಬಗ್ಗೆ ಮಾತನಾಡೋದಕ್ಕೆ ಡಿಬೇಟ್ಗೆ ಇವರು ಕರೀತಾರೆ. ಸನಾತನಿಗಳು ಇವರನ್ನೂ ಸಹ ಬಿಡೋದಿಲ್ಲ. ತಾವು ಸಾಯುವಂಥ ಕಾಲದವರೆಗೂ, ಆ ಟೈಮ್ವರೆಗೂ ದೊಡ್ಡ ದೊಡ್ಡ ಥ್ರೆಟ್ಗಳನ್ನು RSS ಮತ್ತು BJP ಭಕ್ತರಿಂದ ಎದುರಿಸಿದವರು ಇವರು. ಯಾರಪ್ಪ ಹಿಂದೂ, ಯಾರ ಕೈಯಲ್ಲಿದೆ ಈ ಒಂದು ಹಿಂದೂ ಧರ್ಮ ಅನ್ನೋದನ್ನ ನಿಮ್ಮ ಯೋಚನೆಗೆ ಬಿಡ್ತೀವಿ. ಇನ್ನು ಕ್ರಾಂತಿಕಾರಿ ಸಂತ ಸ್ವಾಮಿ ವಿವೇಕಾನಂದರು ಇವತ್ತಿಗೂ ಮೋದಿ ಮತ್ತೆ BJP ಭಕ್ತರೇನಿದ್ದಾರೆ ಅವ್ರು ಮಾಡುವಂಥ ಕೆಲಸಗಳನ್ನ ವಿರೋಧ ಮಾಡುವಂತಹ ಒಂದು ವೈಚಾರಿಕ ಪ್ರಜ್ಞೆಯನ್ನು ಕೊಟ್ಟಂಥವ್ರು. ಈಗಲೂ ಸಹ ಅವರ ವಿಚಾರಗಳನ್ನು ಇಟ್ಕೊಂಡು ನಾವು ಏನಾದರೂ ಇವರನ್ನ ವಿರೋಧ ಮಾಡ್ಬೋದು ಅಂತಂದ್ರೆ ಅವ್ರ ವಿಚಾರಗಳನ್ನು ಸಹ ನಾವು ಮುನ್ನೆಲೆಗೆ ತರಬಹುದು. ಈ ವಿಚಾರ ಗೊತ್ತಾಗ್ತಿದ್ದಂತೆ ಸೂಲಿಬೆಲೆ ಕೂಡ ಸ್ವಾಮಿ ವಿವೇಕಾನಂದರನ್ನ ಸೈಡ್ಗೆ ಇಟ್ಬಿಟ್ಟ. ಸುಕಾಂತ್ ಮಜುಮ್ದಾರ್ ಅನ್ನೋ ವ್ಯಕ್ತಿ ವಿವೇಕಾನಂದರನ್ನ ಅವಮಾನಿಸಿದ್ದಕ್ಕೆ ಹೋರಾಟಗಳು ಸಹ ಆಗಿತ್ತು. ಇವತ್ತು ಹಿಂದೂ ಧರ್ಮ ಯಾರ ಕಪಿಮುಷ್ಟಿಯಲ್ಲಿದೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ನಡೆದಾಡುವಂತಹ ದೇವರು ಅಂತ ಕರೆಸ್ಕೊಳ್ತಿದ್ದಂತಹ ಶಿವಕುಮಾರ ಸ್ವಾಮಿಗಳಿಗೆ ಭಾರತ ರತ್ನ ಸಿಗಲ್ಲ. ಈ ಹಿಂದೂ ಹುಲಿ ಯತ್ನಾಳ್ ಅವರೇನಿದ್ದಾರೆ ಹಿಂದೂ ಧರ್ಮ ಅಂತ ಎದೆ ಹೊಡ್ಕೊಂಡು ಓಡಾಡ್ತಾರೆ. ಇದರ ಬಗ್ಗೆ ಮೋದಿ ಅವರ ಹತ್ರ ಎಷ್ಟು ಬಾರಿ ಮಾತನಾಡಿದ್ದಾರೆ ಅನ್ನೋದನ್ನ ನಾವೀಗ ಈ ಕ್ಷಣಕ್ಕೆ ಯೋಚನೆ ಮಾಡಬೇಕಾಗಿರುವಂಥದ್ದು. ಇದೇ ಶಿವಕುಮಾರ ಸ್ವಾಮಿಗಳು ತೀರ್ಕೊಂಡಾಗ ಮೋದಿ ಫೋಟೋ ಶೂಟ್ ಮಾಡಿಕೊಂಡು ಕೂತಿದ್ರು ಅಂತ ಕಾಂಗ್ರೆಸ್ನವರು ಟೀಕೆ ಮಾಡಿದ್ರು. ಮೋದಿ ಅವರು ಶಿವಕುಮಾರ ಸ್ವಾಮಿಗಳ ಅಂತಿಮ ದರ್ಶನಕ್ಕೆ ಬರೋದೇ ಇಲ್ಲ, ಮೋದಿ ಅವರನ್ನ ನೀವು ಏನಂತ ಕರಿತೀರಿ? ಧರ್ಮವನ್ನ ಮೋದಿ ಮತ್ತವರ ಪಟಾಲಂ ಏನಿದೆ ರಾಜಕೀಯಕ್ಕೆ ಮಾತ್ರ ಬಳಸ್ಕೊಳ್ತಿದ್ಯಾ ಅನ್ನೋ ಡೌಟ್ ನಿಮಗೆ ಬಂದಿಲ್ಲ ಅಂತಂದ್ರೆ ನೀವಿನ್ನೂ ಭಕ್ತರ ಪ್ರೋ ವರ್ಷನ್ ಅಲ್ಲಿ ಇದ್ದೀರಿ ಅಂತಲೇ ಅರ್ಥ. Puri Shankaracharya ಪೀಠದ ಸ್ವಾಮಿ ಏನಿದ್ದಾರೆ ಅಧೋಕ್ಷಾನಂದ ಸ್ವಾಮಿಗಳು ಮೋದಿಯವರ ಕ್ರೂಯಾಲಿಟಿಯನ್ನ ಜಗನ್ನಾಥ ಸ್ವಾಮಿ ಯಾವತ್ತಿಗೂ ಕ್ಷಮಿಸಲ್ಲ ಅಂತ ಹೇಳಿದ್ರು. ಇವರ ಮೇಲೂ ಸಹ ಭಕ್ತರು ಮುಗಿಬಿದ್ದಿದ್ರು. ಈ ಸನಾತನಿ ಹಿಂದೂ ಭಕ್ತರು ಅಂತ ಹೇಳ್ಕೊಂಡು ಓಡಾಡೋ ಜನ ನಿಜಕ್ಕೂ ಹಿಂದೂಗಳೇನಾ ಅನ್ನೋ ಡೌಟ್ ಬಂದ್ಬಿಡುತ್ತೆ ಈ ಒಂದು ಹೇಳಿಕೆಗಳನ್ನ ಇವ್ರು ಮಾಡ್ತಿರ್ತಕ್ಕಂಥ ಕೆಲಸಗಳನ್ನ ನೋಡ್ತಾ ಇದ್ರೆ. ಈಗ ಹೇಳಿ, ಯಾರ ಕೈಯಲ್ಲಿದೆ ಹಿಂದೂ ಧರ್ಮ ಅನ್ನುವಂಥದ್ದು? ಒಂದು ಕಡೆ ಧರ್ಮ ಉಳಿಬೇಕು, ಧರ್ಮದೊಳಗಿನ ಕಂದಾಚಾರ ಅಳಿಬೇಕು, ಧರ್ಮಕ್ಕೆ ವಿರುದ್ಧ ನಡೆದುಕೊಳ್ಳುವಂತಹ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು, ಧರ್ಮವನ್ನ ರಾಜಕೀಯದ ಸರಕು ಮಾಡಿಕೊಂಡಂತಹ ಅವರಿಂದ ಕಿತ್ಕೊಂಡು ಸಚ್ಚಾರಿತ್ರ್ಯದ ಕಡೆಗೆ ತಗೊಂಡು ಹೋಗಬೇಕು ಅಂತ ನಿಂತವರನ್ನೇ ಇವರು ಟಾರ್ಗೆಟ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇಷ್ಟ ಬಂದಂತೆ ವಾಚಾಮಗೋಚರವಾಗಿ ಬೈತಿದ್ದಾರೋ ಅಂಥವರಿಂದ ನಿಜಕ್ಕೂ ಹಿಂದೂ ಧರ್ಮ ಉಳಿಯುವುದೇ ಅನ್ನುವಂಥ ಪ್ರಶ್ನೆಯನ್ನ ಈ ಕ್ಷಣಕ್ಕೆ ನಾವು ಹಿಂದೂ ನಾವೆಲ್ಲ ಒಂದು ಅಂತ ಮಾತನಾಡುವಂಥ ಜನ ಏನಿದ್ದಾರೆ ಅವರು ಅರ್ಥ ಮಾಡ್ಕೋಬೇಕು, ತಮ್ಮನ್ನು ತಾವು ಪ್ರಶ್ನೆಯನ್ನ ಮಾಡ್ಕೋಬೇಕಾಗಿದೆ. ಅಂದಹಾಗೆ ಭಾರತದ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿಯೇ ಇದೆ, ಆದರೆ ಅದು ಯಾರ ಕೈಯಲ್ಲಿದೆ ಎಂಬುದನ್ನು Puri ಯ ಗೋವರ್ಧನ ಪೀಠದ Shankaracharya ನಿಶ್ಚಲಾನಂದ ಸ್ವಾಮಿಗಳು ಕರೆಕ್ಟಾಗಿ ಹೇಳಬೇಕಾಗಿತ್ತು. ಏನೇ ಇರಲಿ, ಇವತ್ತು ಧರ್ಮ ಉಳಿಸ್ಬೇಕು ಅಂತ ಹೇಳಿ ನೈಜವಾಗಿ ನಿಂತವರನ್ನೇ ಟಾರ್ಗೆಟ್ ಮಾಡ್ತಿರುವಂತಹ ಮೋದಿ ಮತ್ತು ಬಿಜೆಪಿ ಭಕ್ತರು ನಿಜಕ್ಕೂ ಹಿಂದೂಗಳೇ ಅಲ್ಲ ಅನ್ನುವಂಥದ್ದು ಈ ಒಂದು ಅಂಶಗಳನ್ನು ಗಂಭೀರವಾಗಿ ತುಂಬ ಸೂಕ್ಷ್ಮವಾಗಿ ಗಮನಿಸಿದವರಿಗೆ ಖಂಡಿತ ಅರ್ಥ ಆಗುತ್ತೆ ಅಂತ ನಮ್ಮ ಭಾವನೆ. Thanks for watching. ನೋಡ್ತಾ ಇರಿ PeepalTV. ಮತ್ತೊಂದು ಸಬ್ಜೆಕ್ಟ್ನೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಆಪ್ತರಿಗೂ ಹಂಚ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.